ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯಿಂದ ಪ್ರತಿಭಟನೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾತನಾಡುವಾಗ ಅಂಬೇಡ್ಕರ್ ಅವರ ಜಪ ಮಾಡೋದನ್ನು ಬಿಟ್ಟು ದೇವರ ಪೂಜೆ ಮಾಡುವಂತೆ ತಿಳಿಸಿರುವ ಅವರ ಧೋರಣೆ ಖಂಡನೀಯ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನದ ಅಡಿಯಲ್ಲೇ ಗೃಹ ಮಂತ್ರಿ ಹುದ್ದೆಯನ್ನು ಪಡೆದುಕೊಂಡು ಇಂತಹ ಮಾತುಗಳನ್ನು ಹೇಳುವುದು ಎಷ್ಟರ ಮಟ್ಟಿಗೆ ಸರಿ? ದೇವರ ಜಪ ಮಾಡೋದಿದ್ರೆ ಅವರು ತಮ್ಮ ಗೃಹ ಮಂತ್ರಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಯಾವುದಾದ್ರೂ ಗುಡಿಯಲ್ಲಿ ದೇವರ ನಾಮ ಹೇಳಿಕೊಂಡು ಕುಳಿತುಕೊಳ್ಬೇಕು. ಆ ಪದವಿ ಯಾವುದಾದ್ರೂ ವಿದ್ಯಾವಂತರಿಗೆ ದೊರೆಯುತ್ತೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಅಧ್ಯಕ್ಷರಾದ ಹನುಮಂತ ಚಲವಾದಿಯವರು ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ವಾಗ್ದಾಳಿ ಮಾಡಿದರು. ಬಳಿಕ ದಲಿತ ಮುಖಂಡರಾದ ವಿಜಯ್ ಚಲವಾದಿ ಅವರು ಕೂಡ ಮಾತನಾಡಿದರು. ಅಂಬೇಡ್ಕರ್ ಅವರು ಹಾಗೂ ಸಂವಿಧಾನಕ್ಕೆ ಅಪಮಾನ ಮಾಡಿರೋದ್ರಿಂದ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದರು. ಅಮಿತ್ ಶಾ ಅವರು ಡಾಕ್ಟರ್ BR Ambedkar ಅವರ ಬಗ್ಗೆ ಭಾರತೀಯ ಜನತಾ ಪಕ್ಷದ ಅಂತರಂಗದಲ್ಲಿರುವ ಅಭಿಪ್ರಾಯವನ್ನ ಬಹಿರಂಗವಾಗಿ ದೇಶದ ಮುಂದೆ ತೆರೆದಿಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಬಗ್ಗೆ ಅವರಿಗಿರುವ ಅಸಹನೆಯನ್ನ ತೋರಿಸುತ್ತಿದೆ ಅಂತ ಹೇಳಿದರು. ಹಿರಿಯ ದಲಿತ ಮುಖಂಡ ಉಮೇಶ್ ರಾಠೋಡ್ ಅವರು ಕೂಡ ಮಾತನಾಡಿದರು. ಮೀಸಲಾತಿ ಬೇಡ ಬೇಡ ಅಂತ ಹೋರಾಟ ಮಾಡ್ತಾ ಇದ್ದವರೆಲ್ಲ ಇಂದು ನಮಗೆ ಮೀಸಲಾತಿ ಬೇಕು, ನಮ್ಮನ್ನ ಮೀಸಲಾತಿ ಅಡಿಯಲ್ಲಿ ಸೇರಿಸಿ ಅಂತ ಹೋರಾಟ ಮಾಡ್ತಿದ್ದಾರೆ. ಸ್ವತಃ ಅಮಿತ್ ಶಾ ಅವರು 10% ಮೀಸಲಾತಿ ಅಡಿಯಲ್ಲಿ ಬರ್ತಾರೆ. ಅಂಥವರು ಇಂದು ಸಂವಿಧಾನ ನೀಡಿದ ಡಾಕ್ಟರ್ BR Ambedkar ಅವರ ವಿರುದ್ಧ ಅಸಹನೆಯಿಂದ ಮಾತನಾಡ್ತಾ ಇರುವುದು ಅವರ ಕೀಳು ಮನಸ್ಥಿತಿಯನ್ನು ತೋರಿಸುತ್ತೆ. ಈ ದೇಶದ ಬಹುಸಂಖ್ಯಾತ ಜನರನ್ನು ನೋಡುವ ದೃಷ್ಟಿಕೋನ ಬಯಲಾಗಿದೆ. ಇಂತಹ ನೀಚ ಮನಸ್ಥಿತಿ ಹೊಂದಿರುವಂತಹ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು, ಕೂಡಲೇ ಗೃಹ ಸಚಿವ ಸ್ಥಾನಕ್ಕೆ ಅವರು ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದರು. ಕೂಡಲೇ ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಿ ಪ್ರಧಾನಮಂತ್ರಿಗಳಿಗೆ ಸಲಹೆ ನೀಡಿ ಇಂತಹ ನೀಚ ಸಚಿವರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಆಗ್ರಹಿಸಿದರು. ರೋಣ ಪಟ್ಟಣದ ಸೂಡಿ ಕ್ರಾಸ್ನ ಮುಲ್ಲನಬಾವಿ ಕ್ರಾಸ್ ಪೋತರಾಜನ ಕಟ್ಟೆಯವರೆಗೂ ಮೆರವಣಿಗೆ ಮೂಲಕ ರೋಣ ತಾಲೂಕು ದಂಡಾಧಿಕಾರಿ ಕೆ ನಾಗರಾಜ್ ಅವರಿಗೆ ಸಂಘಟನೆಯ ಮುಖಂಡರು ಸೇರಿಕೊಂಡು ಮನವಿ ಸಲ್ಲಿಸಿದರು. ಸಂದರ್ಭದಲ್ಲಿ ಬಸವರಾಜ್ ಹಲಗಿ, ನಾಗರಾಜ್ ದೊಡ್ಡಮನಿ, ರವಿ ಜೋಗಣ್ಣವರ್, ಬಸವರಾಜ್ ಕಾಳೆ, ವೀರಪ್ಪ ತೆಗ್ಗಿನಮನಿ, ಶೇಖಪ್ಪ ಕಾಳೆ, ಮಹೇಶ್ ಮಾದರ್, ರಮೇಶ್ ಮಾದರ್, ಚಂದ್ರು ಅಬ್ಬಿಗೇರಿ, ಹಿರಿಯಪ್ಪ ಮಾದರ್, ಮಂಜುನಾಥ ಮುದೇನಗುಡಿ, ಬಸವರಾಜ್ ಚಲವಾದಿ, ಯಲ್ಲಪ್ಪ ಹಾದಿಮನಿ, ಅಕ್ಷಯ್ ಕುಮಾರ್ ದೊಡ್ಡಮನಿ, ಸಂಜಯ್ ಹಾದಿಮನಿ, ಮಂಜುನಾಥ ಹಾದಿಮನಿ, ಆದಿತ್ಯ ದೊಡ್ಡಮನಿ, ಪ್ರದೀಪ ಕಾಳಿ ಅನೇಕರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಮೀಡಿಯಾ ಹೆಡ್ SB Sankanagoudar.
ಕಟ್ಟುತ್ತೇವೆ, ನಾವು ಕಟ್ಟೆ ಕಟ್ಟುತ್ತೇವ.
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕತೆ ಕಟ್ಟುತ್ತೇವ.
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ.
ನಾವು ಮನಸ್ಸು ಕಟ್ಟುತ್ತೇವ.
ನಾವು ಮನಸ್ಸು
ನಾವು ಕನಸು ಕಟ್ಟತೇವ.
ನಾವು ಕನಸು ಕಟ್ಟತೇವ.
ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇಶದ್ರೋಹಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ದೇಶದ್ರೋಹಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಇದ್ರ ಬಗ್ಗೆ ತಹಸೀಲ್ದಾರ್ ಸಾಹೇಬರು ಒಂದೆರಡು ಮಾತನ್ನು ತಿಳಿಸಿ ತಮ್ಮ ಮನವಿಯನ್ನು ಸ್ವೀಕರಿಸಿ ಮುಂದಿನ ತಮ್ಮ ಕೆಲಸವನ್ನು ಕಾರ್ಯವನ್ನು ಮಾಡಬೇಕಂತ.
ಈ ದೇಶದಲ್ಲಿ ಇವತ್ತ ಸಂವಿಧಾನದಿಂದ ಆಡಳಿತ ನಡಿಬಾರ್ದು. ತಮ್ಮದೇ ಆದಂತ ಹಿಂದೆ ಏನು ದಲಿತರನ್ನ ಶೂದ್ರನ್ನ ನಾವೇನು ಕರಿತೀವಿ, ಅವ್ರು ಹಿಂದಿನ ಕಾಲದೊಳಗ ಯಾವ ಸ್ಥಿತಿ ಒಳಗಿದ್ರು ಆ ಸ್ಥಿತಿ ಒಳಗ ಇವತ್ತ ಇರಬೇಕು ಅಂತೇಳಿ ಮನುವಾದಿಗಳು ಇವತ್ತು ಬಯಸ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಾವೆಲ್ಲರೂ ಬರೀ ದಲಿತರು ಅಷ್ಟೇ ಅಲ್ಲ, ಹಿಂದುಳಿದವರು ವರ್ಗ ಅಷ್ಟೇ ಅಲ್ಲ, ಎಲ್ಲರೂ ಈ ಒಂದು ದೇಶ ಕಟ್ಟುವ ವಿಚಾರದಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕಾಗತ್ತ. ಅಂಬೇಡ್ಕರ್ ಅಂತಂದ್ರೆ ಬರೀ ಒಲೆ ಮಾದಿಗರ ಅಥವಾ ದಲಿತರ ಯಾವುದೇ ಜಾತಿಗೆ ಸೀಮಿತವಾದಂತ ವ್ಯಕ್ತಿ ಅಲ್ಲ. ಅವರು ಈ ದೇಶದ ವ್ಯಕ್ತಿ, ಈ ದೇಶದ ಶಕ್ತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ 188 ದೇಶಗಳು ಅವರು ನಿಧನರಾದಾಗ 180 ಈ ಜಗತ್ತಿನೊಳಗೆ ಎಷ್ಟು ದೇಶದವು ಅಷ್ಟು ದೇಶಗಳು ತಮ್ಮ ದೇಶದ ಧ್ವಜಗಳನ್ನ ಅರ್ಧ ಮಟ್ಟಕ್ಕೆ ಇಳಿಸಿದವರಿಗೆ ಗೌರವ ಸೂಚಿಸಿದ್ದು ಈ ಜಗತ್ತಿನಲ್ಲಿ ಇದು ಮೊಟ್ಟ ಮೊದಲನೇದು. ಅದಕ್ಕೆ ದಯವಿಟ್ಟು ಅಂಬೇಡ್ಕರನ್ನ ಯಾವುದೇ ಜಾತಿಗೆ ಧರ್ಮಕ್ಕೆ ಸೀಮಿತ ಮಾಡದೆ ಅವರಿಗೆ ಅನ್ಯಾಯ ಆದಾಗ ಅವಹೇಳನಕಾರಿಯಾಗಿ ಯಾರೇ ಮಾತಾಡಲಿ ಎಲ್ಲರೂ ಅದನ್ನ ಖಂಡಿಸುವಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅದಕ್ಕೆ ದಯವಿಟ್ಟು ಇವತ್ತಿನ ದಿವಸ ಅಮಿತ್ ಶಾ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಏನು ಮಾತಾಡಿದ್ದಾರೆ, ಅವರು ಗೃಹಮಂತ್ರಿ ಆಗಲಿಕ್ಕೆ ನಾಲಾಯಕ ನಾಲಾಯಕ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಆ ಪದವಿಗೆ ಅವರು ಲಾಯಕ್ಕಿಲ್ಲ, ಅದಕ್ಕೆ ನಾಲಾಯಕ ಅವರು. ಇದೇ ಅಮಿತ್ ಶಾ ಅವರ ಸ್ಟೋರಿನ ಹಿಂದೆ ತೆಗೆದು ನೋಡಿದಂದ್ರ 2002ರಲ್ಲಿ ಗುಜರಾತ್ನಲ್ಲಿ 2000 ಜನರನ್ನು ಹತ್ಯಾಕಾಂಡ ಮಾಡಿದ್ರು ಅವರು. 2000 ಜನರನ್ನು ಹತ್ಯಾಕಾಂಡ ಮಾಡಿದಾಗ ಇದ್ರ ಹಿಂದೆ ಅಮಿತ್ ಶಾ ಅವರ ಕೈವಾಡ ಇತ್ತು. ಸಿಬಿಐ ತನಿಖೆ ಮಾಡಿ ಇದೇ ಅಮಿತ್ ಶಾ ಅವರನ್ನ ಗುಜರಾತ್ನಿಂದ ಗಡಿಪಾರು ಮಾಡಿತ್ತು. ಗಡಿಪಾರಾದಂತ ವ್ಯಕ್ತಿ, ಕ್ರಿಮಿನಲ್ ಕೇಸ್ ಬಿಟ್ಟಂತ ವ್ಯಕ್ತಿ ಇವತ್ತಿನ ದಿವಸ ಈ ದೇಶದ ಗೃಹ ಮಂತ್ರಿ ಆಗ್ತಾನಂತಂದ್ರ ಈ ದೇಶವನ್ನ ಎತ್ತ ಕೊಂಡೊಯ್ಯಕತ್ತಾರೆ ಅವರು. ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ನಾವು ಪ್ರಶ್ನೆ ಮಾಡ್ಬೇಕಾಗತ್ತ.
ಅದೇ ರೀತಿಯಾಗಿ ಅವತ್ತು 2002ರಲ್ಲಿ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ರು, ಇದು ಮುಖ್ಯಮಂತ್ರಿ ಆಗಿದ್ರು, ಸಾರಿ, ಮುಖ್ಯಮಂತ್ರಿ ಆಗಿದ್ರು. ಮುಖ್ಯಮಂತ್ರಿ ಆದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಅಟಲ್ ಬಿಹಾರಿ ವಾಜಪೇಯಿಯವ್ರನ್ನ ಈ ಸಂದರ್ಭದೊಳಗ ನಾವು ಬಹಳ ನೆನೆಸ್ಕೋಬೇಕಾಗತ್ತ. ಯಾಕಪ್ಪ ಅಂತಂದ್ರ 2002 ಜನಕ್ಕೂ ಹೆಚ್ಚು ಹತ್ಯೆಕಾಂಡ ನಡೆದಿದ್ದನ್ನ ಅವ್ರು ಕಂಡು ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರು ಆ ಮೋದಿಯವರು ಏನ್ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ ಅವರು, ಇಷ್ಟೆಲ್ಲ ಆಗೈತೆ, ಇಷ್ಟೆಲ್ಲ ಘಟನೆ ಆಗೈತೆ.
ದಿನ ಏನು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀರಾ?
ಹಲೋ
ಈಗಾಗಲೇ ಒಂದು 3-4 ದಿನದ ಹಿಂದೆ ಒಂದು ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ವಿಚಾರವಾಗಿ ತಾವು ಆಗಲಿ ಈಗ ದೇಶಾದ್ಯಂತ ಎಲ್ಲ ನಡೀತಿದೆ, ಅದರಂತೆ ತಾವು ಕೂಡ ಕೊಟ್ಟಿದ್ದೀರಿ.
ರೋಣ. ಹಾಂ ಹಾಂ ಹಾಕು. ತಡಿ, ನಾ ಸ್ಟೇಷನಿಂದ ಒಳಗೆ
ಏನ್ ಮನವಿ ಕೊಡ್ತಾ ಇದ್ದೀರಾ ನಮ್ಮ ದೇಶದ ರಾಷ್ಟ್ರಪತಿಗಳಿಗೆ ಅಂತೇಳಿ, ಅದು ನಮ್ಮ ಮುಖಾಂತರ ಅಂತೇಳಿ ಕೊಟ್ಟಿದ್ದೀರಿ.
ಸ್ಟ್ರೈಕ್ ಇತ್ತು ಬೈಮಿನಿ ಆಮೇಲೆ ತಡಿ.
ಸೊ ನಾವು ಕೂಡ ಬೈ ಚಾನಲ್ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಹಾಗೂ ಕರ್ನಾಟಕ ಸರ್ಕಾರ ಹಾಗೂ ರಾಜ್ಯಪಾಲರ ಮುಖಾಂತರ ನಾವು ರಾಷ್ಟ್ರಪತಿಗಳಿಗೆ ತಮ್ಮ ಹಾಗೂ ನಮ್ಮ ರೋಣ ತಾಲೂಕಿನ ಮನವಿಯನ್ನ ನಾವು ಕಳಿಸ್ಕೊಡ್ಲಿಕ್ಕೆ ಕ್ರಮ ವಹಿಸ್ತೀವಿ. Thank you.